ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿದ್ದಂತಹ ನಗರದ ಹೆಸರೇನು ಅಂತ ಹೇಳಿದ್ರೆ ಅದು ರಾಮ್ ರಹೀಂ ನಗರ. ರಾಜ್ಯ ಸರ್ಕಾರದ ಸಚಿವ ಸಂಪುಟ ಇದೆಯಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಡೈಲಾಗ್ ನೆನಪಾಗುತ್ತೆ, ಏನಂತ ಹೇಳಿದ್ರೆ ಒಂದೊಂದು ಒಂದೊಂದು ಮುತ್ತುಗಳು ಅಂತ ಹೇಳಿ. ಆ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮುಲ್ಲಾ ಖಾನ್ ಸಾರಿ ಸಿದ್ದರಾಮಯ್ಯ ಅವರಾಗಿರಬಹುದು, ಗೃಹ ಮಂತ್ರಿಗಳಾದಂತಹ ಜಿ ಪರಮೇಶ್ವರ್ ಆಗಿರಬಹುದು, ಈ ಒಂದು ಪ್ರಕರಣವನ್ನ ಸಿಲ್ಲಿ ಮಾಡಬೇಕು ಅನ್ನುವಂತಹ ಯೋಚನೆಯಲ್ಲಿದ್ದಾರೆ. ಕೋಟಿ ಸವಾಲಿಗೆ ಒಂದೇ ಉತ್ತರ, ಹಿಂದೂ ಭಾವದ ಜಾಗರಣ. ಪ್ರತಿಯೊಬ್ಬ ಹಿಂದೂವಿಗೂ ಕೂಡ ನಾನ್ ಹಿಂದೂ ಅನ್ನುವಂಥದ್ದು ಅರ್ಥ ಆಗಬೇಕು. ಯಾರಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ನೀವು? ಕೋವಿಡ್ ಟೈಮ್ನಲ್ಲಿ ಪಾದರಾಯನಪುರದಲ್ಲಿ ಆಶಾ ಕಾರ್ಯಕರ್ತೆಯರ ಮೇಲೆ ಹಲ್ಲೆ ಮಾಡಿದಂತಹ ಆ ಕಮ್ಯುನಿಟಿಯಿಂದ ನೀವು ಶಾಂತಿ ಸಹಬಾಳ್ವೆಯನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ನೂರಾರು ಹಿಂದೂಗಳ ಕಾರ್ಗಳನ್ನ, ಜೀಪ್ಗಳನ್ನ ಸುಟ್ರಲ್ಲ ಡಿಜೆ ಹಳ್ಳಿ ಕೆ ಜೆ ಹಳ್ಳಿಯಲ್ಲಿ, ಕಂಪ್ಲೇಂಟ್ ತಗೊಳ್ಳೋದು ಲೇಟ್ ಆಯ್ತು ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ್ರಲ್ಲ, ಶಾಸಕರ ಮನೆಗೂ ಬೆಂಕಿ ಹಚ್ಚಿದ್ರಲ್ರಿ, ಗಣೇಶ ಮೂರ್ತಿಯ ಮೇಲೆ ಉಗುಳ್ತಾರಲ್ರಿ, ಆ ಸಮುದಾಯದಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ನೀವು? ನಾವು ಅನ್ಯ ಕೋಮಿನವರು ಅಂತ ಹೇಳಿ ಕರಿತೀವಿ, ಅವರನ್ನ ಅನ್ಯರನ್ನಾಗೆ ಇರೋದಕ್ಕೆ ಬಿಟ್ಬಿಡಿ ಅಲ್ಲ.